ನೀವು ಯಾವುದೇ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಬರೀರಿ, ಓಝೋನಿನ ಬಗ್ಗೆ ಅಥವಾ ಅಲ್ಟ್ರಾವೈಲೆಟ್ ಕಿರಣಗಳ ಬಗ್ಗೆ, ಹಸಿರುಮನೆ ಪರಿಣಾಮದ ಬಗ್ಗೆ ಖಂಡಿತವಾಗಿ ಕ್ವಶನ್ಸ್ ಇದೆ. ಹಸಿರುಮನೆ ಪರಿಣಾಮಗಳು ಅಂತ ನಾನೊಂದು ಪಾಠ ಹಾಕಿದ್ದೇನೆ. ಖಂಡಿತವಾಗಿ ಅದನ್ನು ಸರಿಯಾಗಿ ಪ್ರತಿಯೊಂದು ಪಾಯಿಂಟ್ಸನ್ನು ನೋಟ್ ಮಾಡಿಕೊಂಡು ಓದಿ. ಯಾಕಂದರೆ ಅದರಲ್ಲಿರುವಂಥದ್ದೆಲ್ಲವೂ ನಾನು ಪರೀಕ್ಷೆಗೆ ಖಂಡಿತವಾಗಿ ಬರ್ತದೆ ಹೇಳುವಂತಹ ವಿಷಯಗಳನ್ನೇ ತಗೊಂಡು ವಿವರಣೆ ಕೊಟ್ಟಿದ್ದೇನೆ. ನಾನು ಕಮ್ಯುನಿಟಿಯಲ್ಲಿ ಹಾಕಿದಂತಹ ಪ್ರಶ್ನೆಯಲ್ಲಿ ಅಲ್ಲಿ ಮೂರು ಸೆಂಟೆನ್ಸ್ಗಳನ್ನು ಹಾಕಿದ್ದೇನೆ. ಅದರಲ್ಲಿ ಮೂರನೆಯದ್ದು ಅಂದರೆ ಯು ವಿ ಕಿರಣಗಳು ಓಝೋನನ್ನು ಒಡಿತವೆ ಹೇಳುವಂತಹ ಆನ್ಸರ್ ತಪ್ಪು. ಅಂದರೆ ಯು ವಿ ಕಿರಣಗಳು ನಿಜವಾಗಿ ಓಝೋನನ್ನು ಉಂಟು ಮಾಡುವುದು, ಓಝೋನು ತಯಾರಿಸುವ ಕ್ರಿಯೆಯನ್ನು ಮಾಡ್ತವೆ ಯಾವುದು ಯು ವಿ ಕಿರಣಗಳು. ಸರಿ, ಹಾಗಿದ್ರೆ ಉಳಿದ ಎರಡು ಆಪ್ಷನ್ಸ್ ನೀವು ಯಾವುದು? ಯು ವಿ ಕಿರಣಗಳು, ಇದು ಓಝೋನು ಅತ್ಯಂತ ವಿಷಕಾರಿ ಆಗುತ್ತದೆ ಅಂತ ಹೇಳುವಂಥದ್ದು, ಮಾರಣಾಂತಿಕ ಆಗಬಹುದು ಹೇಳುವಂತಹ ಸೆಂಟೆನ್ಸಿಗೆ ನೀವು ಅದು ತಪ್ಪು ಅಂತ ಹಾಕಿದ್ದೀರಿ. ಅಲ್ಲ, ಅದು ಸರಿಯಾದದ್ದು. ಅಂದರೆ ಓಝೋನ್ ಅಂದರೆ ಏನು? ಓಝೋನು ಆಮ್ಲಜನಕದ ಒಂದು ಬಹುರೂಪ. ಆಮ್ಲಜನಕದಲ್ಲಿ ನೇಸೆಂಟ್ ಆಕ್ಸಿಜನ್ ಒಂದು. ನೇಸೆಂಟ್ ಆಕ್ಸಿಜನ್ ಅಂದರೆ ಅದು ತಯಾರು ಮಾಡ್ತಾ ಇರುವಾಗ ಅಥವಾ ಆಕ್ಸಿಜನ್ ಬಿಡುಗಡೆ ಆಗುತ್ತಾ ಇರುವಾಗ ಓ ರೂಪದಲ್ಲಿ ಹೊರಗೆ ಬರುವಂಥದ್ದು. ಅಂದರೆ ಒಂದೇ ಪರಮಾಣು ಇದ್ದಾಗ ಅದು ನೇಸೆಂಟ್ ಆಕ್ಸಿಜನ್. ಅದು ಅತ್ಯಂತ ಕ್ರಿಯಾತ್ಮಕ ಆಗಿರ್ತದೆ. ಅದು ತಕ್ಷಣವೇ ಇನ್ನೊಂದು ಅದರ ಅದೇ ಥರದ ಇನ್ನೊಂದು ಆಕ್ಸ್ ಆಕ್ಸಿಜನ್ ಪರಮಾಣು ಬಂದ ತಕ್ಷಣ ಅದರ ಜೊತೆಗೆ ಸೇರಿಕೊಂಡು ಬಿಡ್ತದೆ. ಹಾಗಾಗಿ ನಾವು ಉಸಿರಾಡುವ ಆಮ್ಲಜನಕ ನಮಗೆ ಸಿಗ್ತದೆ. ಓ ಟು ರೂಪದಲ್ಲಿ ಇರುವಂಥದ್ದು ನಮಗೆ ಉಸಿರಾಡಲಿಕ್ಕೆ, ದಹನ ಕ್ರಿಯೆಗೆ ಎಲ್ಲ ಬೇಕಾದಂತಹ ಆಮ್ಲಜನಕದ ಒಂದು ರೂಪ. ಇನ್ನೊಂದು ಆಮ್ಲಜನಕದ ಬಹುರೂಪ ಓ ತ್ರೀ ರೂಪದ್ದು. ಇದು ಯು ವಿ ರೇಸ್ ಪರಿಸರ ಮಾಲಿನ್ಯ ಉಂಟಾದಂತಹ ಸಂದರ್ಭಗಳಲ್ಲಿ ಉಂಟು ಮಾಡುವಂತಹ ಓಝೋನು. ನೆನ್ಪಿಟ್ಕೊಳ್ಳಿ, ಓ ತ್ರೀಯನ್ನು ಸೇರಿಸುವಂತಹ ಕ್ರಿಯೆ ಅನ್ನೋದು ಮಾಡುತ್ತದೆ, ಬದಲಾಗಿ ಓ ತ್ರೀ ಅನ್ನೋದು ವಿಭಜನೆ ಮಾಡುವುದಿಲ್ಲ, ನೆನ್ಪಿಟ್ಕೊಳ್ಳಿ. ಓಕೆ, ಹಾಗಿದ್ರೆ ಆಕ್ಸಿ ಅಲ್ಲಿ ಇದ್ದ ಇನ್ನೊಂದು ಸ್ಟೇಟ್ಮೆಂಟ್ ಏನು? ಯು ವಿ ಕಿರಣಗಳು ಬರುವಾಗ, ಅಂದರೆ ಸೂರ್ಯನಿಂದ ನೇರಳಾತೀತ ಕಿರಣಗಳು ಬರುವಾಗ ಈ ಓಝೋನ್ ಪದರ ತಡೀತದೆ. ಖಂಡಿತ ಹೌದು, ಓಝೋನ್ ಪದರ ತಡೀತದೆ. ಅದು ಭೂಮಿಯ ಒಳಗೆ ಪ್ರವೇಶಿಸದ ಹಾಗೆ ಅದು ನೋಡಿಕೊಳ್ತದೆ. ಇದು ಸರಿಯಾದಂತಹ ಉತ್ತರವೇ. ಹಾಗಾಗಿ ತಪ್ಪಾದದ್ದು ಯಾವುದು? ಯು ವಿ ರೇಸುಗಳು ಓಝೋನನ್ನು ಒಡಿತವೆ ಹೇಳುವಂಥದ್ದು ಇದೆಯಲ್ಲ, ಅದು ತಪ್ಪು. ಓಕೆ, ಈ ಓಝೋನ್ನ ಬಗ್ಗೆ ಒಂದೆರಡು ಮಾಹಿತಿ ಹೇಳ್ತೇನೆ ನಾನು. ಈ ಓಝೋನು ಸ್ವಲ್ಪ ಮಟ್ಟಿಗೆ ನಿಮ್ಮ ದೇಹಕ್ಕೆ ಸೇರಿದರೂ ಕೂಡ ಏನಾಗ್ತದೆ? ಕೆಮ್ಮು, ಶ್ವಾಸಕೋಶದ ತೊಂದರೆಗಳು ಉಂಟಾಗ್ತದೆ. ಆವಾಗ ಅದನ್ನು ಪಕ್ಕನೆ ಐಡೆಂಟಿಫೈ ಮಾಡಲಿಕ್ಕೆ ಕಷ್ಟ ಆಗ್ಬೋದು. ಯಾಕಂದರೆ ವಾತಾವರಣದಲ್ಲಿ ಓಝೋನ್ನ ಪ್ರಮಾಣವನ್ನು ನೋಡ್ತಾ ಇದ್ದರೂ ಕೂಡ ಅದು ಗಣನೀಯವಾಗಿ ಇದ್ದಾಗ ಮಾತ್ರ ಅದು ಹೆಚ್ಚು ಗಮನಕ್ಕೆ ಬರ್ತದೆ.
ಅದು ಯಾವ ಸಂದರ್ಭದಲ್ಲಿ ಆಲ್ರೆಡಿ ಶ್ವಾಸಕೋಶದ ಸಮಸ್ಯೆಗಳಿರುವಂಥವರಿದ್ದಾರಲ್ಲ, ಅವರಲ್ಲಿ ಅದು ಬಹುಬೇಗನೆ ಉಲ್ಬಣಗೊಳ್ತದೆ. ಓಝೋನು ಅವರ ದೇಹಕ್ಕೆ ಸೇರಿದ ಕೂಡಲೇ ಅವರಿಗೆ ತುಂಬ ಉಸಿರಾಟದ ತೊಂದರೆಗಳು ಉಂಟಾಗ್ತದೆ. ಕೆಮ್ಮಿನಿಂದ ಪ್ರಾರಂಭ ಆಗ್ಬೋದು, ಉರಿಯೂತ ಪ್ರಾರಂಭ ಆಗ್ಬೋದು, ಕ್ಯಾನ್ಸರ್ನಂಥದ್ದು ಹೆಚ್ಚುವರಿ ಆಗ್ಬೋದು. ಈ ಥರದ್ದೆಲ್ಲ ಸಮಸ್ಯೆಗಳು ಖಂಡಿತವಾಗಿ ಓಝೋನಿಂದ ಉಂಟಾಗ್ತದೆ. ಹೆಚ್ಚು ಪ್ರಮಾಣದಲ್ಲಿ ಸೇರಿಸಿದರೆ, ಸೇವಿಸ ಸೇವನೆ ಮಾಡಿದರೆ ಖಂಡಿತವಾಗಿ ಅದು ವಿಷಕಾರಿಯೇ, ಮಾರಣಾಂತಿಕವೇ ಅದು. ಹಾಗಾಗಿ ಓಝೋನು ಮಾರಣಾಂತಿಕ ನೆನಪಿಟ್ಟುಕೊಳ್ಳಿ. ಅದರದ್ದೇ ಬಹುರೂಪ ಆಮ್ಲಜನಕ ನಮ್ಮ ಜೀವನಾಧಾರ ಅಲ್ವಾ?